ಅದ್ರ ಬಗ್ಗೆ ಏನು ಕ್ರಮ ಆಗಿಲ್ಲ. ಜಿಲ್ಲಾಧಿಕಾರಿಗೆ ಪ್ರಸ್ತಾವನೆ ಕಳಿಸಿದಂತೆ ಪ್ರಸ್ತಾವನೆ ಒಪ್ಪಿಗೆ ಆಗಿಲ್ಲ. ಅನ್ನೋ ಜಿಲ್ಲಾಧಿಕಾರಿಗಳ ನಾವು ಕೊಡ್ತಾ ಇದ್ದೀವಿ. ಇದು ಕೂಡ ಎರಡನೇ. ಮೆಕ್ಕೆಜೋಳ ಖರೀದಿ ಕೇಂದ್ರ ಇವತ್ತು ಪ್ರಸಕ್ತವಾಗಿ ಏನಾಗಿದೆ ಅಂದರೆ ಸಾವಿರದ ಐನೂರು, ಸಾವಿರದ ಆರುನೂರು, ಸಾವಿರದ ಎಂಟುನೂರು, ಸಾವಿರದ ಒಂಬೈನೂರು ಇದೆ. ಮೆಕ್ಕೆಜೋಳ ಎಮ್ ಎಸ್ ಪಿನಲ್ಲಿ ಎರಡು ಸಾವಿರದ ಇನ್ನೂರು ಬೇರೆ ಖರೀದಿ ಮಾಡಬೇಕು ಕೆಳಗೆ. ಅದಕ್ಕೆ ಸರ್ಕಾರನೇ ತಗೊಳ್ಳಿ ನಮ್ಮ ರೈತರು ಬೆಳೆದಿರೋ ಜೋಳ. ಅವರೇ ದಲಾಲಿ ಮಂದಿ ಅಂತ
ಯಾವಾಗಲೂ ಟೈಮಿಂಗ್ ಅದು ಬೆಳಗಿನ ಜಾವ ಮೂರು ಗಂಟೆಗೆ ಬಿಟ್ಟರೆ
ಮಾಲ್ ಬರ್ತದೆ. ಕಷ್ಟಪಟ್ಟು ರೈತರು ಬೆಳೀತಾವ್ರೆ. ಅದಕ್ಕೆ ಕೆಳಗೆ ಎರಡು ಸಾವಿರದ ಇನ್ನೂರಕ್ಕೆ ಕೆಳಗೆ ಖರೀದಿ ಮಾಡಬೇಕು ಅಂತ ಎಲ್ಲಿದೆ ಕಾನೂನು? ಎಮ್ ಎಸ್ ಪಿ ಯಾಕೆ ಮಾಡಬೇಕಾಯ್ತು? ಸೋಯಾಬೀನು, ಗೋಧಿ ಮತ್ತು ಈ ಮೆಕ್ಕೆಜೋಳ ಎಲ್ಲ ಕೇಂದ್ರ ಸರ್ಕಾರದ ಬೆಂಬಲ ಬೆಲೆಯಲ್ಲಿ ಬರ್ತವೆ. ನಾವು ಅದನ್ನು ಆಗ್ರಹ ಮಾಡ್ತಾ ಇದ್ದೀವಿ. ದಯಮಾಡಿ ನಮ್ಮ ಮಾಧ್ಯಮ ಮಿತ್ರರು ಈ ಬಗ್ಗೆ ಗಮನ ಹರಿಸ್ಬೇಕು ಅಂತ. ಈ ತೊಗರಿ ಬೆಳೆ ಈ ಸರಿ ಸಮೃದ್ಧವಾಗಿ ಬರೋ ನಿರೀಕ್ಷೆ ಇದೆ. ಅದು ಕೂಡ ಮೆಕ್ಕೆಜೋಳ ಮಾಡ್ದಂಗೆ ಮಾಡ್ತಾರೆ ಈ ಸರ್ಕಾರದವರು ಮತ್ತು ದಲಾಲರು. ಅದಕ್ಕೆ ನಾವೇನು ಹೇಳ್ತೀವಿ, ಈಗಿನಿಂದಲೇ ಸಿದ್ಧತೆ ಮಾಡ್ಕೊಂಡು ಕನಿಷ್ಠ ಒಂಬತ್ತುವರೆ ಹತ್ತು ಸಾವಿರ ಬೆಂಬಲ ಬೆಲೆ ಕೊಡಿ ಖರೀದಿ ಕೇಂದ್ರ ತೆರಿಬೇಕು ಅಂತ ನಾನು ಸರ್ಕಾರಕ್ಕೆ ಕೇಳ್ತಾ ಇದ್ದೀನಿ. ಆಮೇಲೆ ಬರ ಪರಿಹಾರ ನಾವು ಅಷ್ಟೊಂದು ಗಲಾಟೆ ಮಾಡಿದ್ದೀವಿ. ಅದಿನ್ನ ಯಾವ ಹಂತದಲ್ಲಿದೆಯೋ ಗೊತ್ತಿಲ್ಲ. ನಾವು ಅಧಿಕಾರಿಗಳ ವಿಚಾರಣೆ ಮಾಡಿದಾಗ ಅವ್ರು ಹೇಳ್ತಾರೆ ಇನ್ನು ಸಮೀಕ್ಷೆ ರೂಪದಲ್ಲಿದೆ, ಅದಿದೆ, ಇದಿದೆ, ಮಾಡ್ತೀವಿ, ತಕ್ಷಣ ಒಂದು ವಾರದಲ್ಲಿ ಮಾಡ್ತೀವಿ, ಹದಿನೈದು ದಿನ ಮಾಡ್ತೀವಿ ಅಂತ ಹೇಳ್ತಾವ್ರೆ. ತಕ್ಷಣ ಬರ ಪರಿಹಾರ ನಮಗೆ ವಿತರಣೆ ಮಾಡಬೇಕು. ಇನ್ಶೂರೆನ್ಸು ಅಷ್ಟೇ, ತಾಲೂಕು ಮಟ್ಟದಲ್ಲಿ ಮೀಟಿಂಗ್ ಆಯಿತು, ಜಿಲ್ಲಾ ಮಟ್ಟದಲ್ಲಿ ಮೀಟಿಂಗ್ ಆಯಿತು. ಮೂವತ್ತು ಪರ್ಸೆಂಟ್ ಇನ್ಶೂರೆನ್ಸ್ ಕೊಡ್ತೀವಿ ಅಂದರು. ಇದುವರೆಗೂ ಯಾವ ರೈತರಿಗೂ ಕೊಟ್ಟಿಲ್ಲ. ಅದು ತಕ್ಷಣ ಕೊಡಬೇಕು. ಕಳೆದ ಸಾರಿ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಮಿಸ್ಮ್ಯಾಚ್ ಆದ ಇನ್ಶೂರೆನ್ಸ್ಗಳು ಇದಾವೆ. ಸಾವಿರದ ತೊಂಬತ್ತು.
ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.